ಜಿಲ್ಲೆಯ ಜಿಲ್ಲಾ ಮಟ್ಟದ ಸಹಕಾರ ಸಪ್ತಾಹ ಉದ್ಘಾಟನಾ ಕಾರ್ಯಕ್ರಮವನ್ನು ಇಂದು ಎಚ್. ಡಿ. ಕೋಟೆ ತಾಲೂಕಿನಲ್ಲಿ ಆಯೋಜನೆ ಮಾಡಬೇಕು ಅಂತೇಳಿ ನಮ್ಮ ಮೈಸೂರು ಹಾಲು ಒಕ್ಕೂಟದ ನೂತನ ಅಧ್ಯಕ್ಷರಾದಂಥ ಹಿರೇಗೌಡರು ಹೇಳಿದರು. ಅದೇ ರೀತಿಯಲ್ಲಿ ಈ ದಿನ ನಾವು 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಎಚ್. ಡಿ. ಕೋಟೆ ತಾಲೂಕಿನಲ್ಲಿ ಈ ದಿನ ಉದ್ಘಾಟನೆ ಮಾಡೋದ್ರ ಮುಖಾಂತರ ಚಾಲನೆ ಕೊಟ್ಟಂತ ತಾಲೂಕಿನ ವಿಧಾನಸಭಾ ಸದಸ್ಯರಾದಂಥ ಅನಿಲ್ ಚಿಕ್ಕಮಾದು ಅವರು ಬಂದೋಗಿದ್ದಾರೆ. 905ನೇ ಇಸ್ವಿಯಲ್ಲಿ ಕಣಿಗನಾಳ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಅವರು ಪ್ರಥಮವಾಗಿ ಭಾರತ ದೇಶದಲ್ಲಿ ಸಹಕಾರ ಸಂಘವನ್ನ ಪ್ರಾರಂಭ ಮಾಡೋದ್ರ ಮುಖಾಂತರ ಇವತ್ತು ಸಹಕಾರಿ ವ್ಯವಸ್ಥೆಯನ್ನ ನಮ್ಮ ಇಡೀ ಭಾರತ ದೇಶದಲ್ಲಿ ಪ್ರಾರಂಭ ಮಾಡಿದಂಥವ್ರು ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಅವರು. ಅವ್ರನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಸ್ಮರಿಸಬೇಕು. ಜೊತೆಗೆ ನಮ್ಮ ಕುರಿಯನ್ನವರು ಇಡೀ ಭಾರತ ದೇಶದಲ್ಲಿ ಕ್ಷೀರ ಕ್ರಾಂತಿಯನ್ನ ಮಾಡಿದಂಥವ್ರು ಕುರಿಯನ್ನವರು. ಸಹಕಾರಿ ವಲಯಕ್ಕೆ ಮೊದಲ ಪ್ರಧಾನಮಂತ್ರಿಗಳಾದಂಥ ದಿವಂಗತ ಜವಾಹರ್ಲಾಲ್ ನೆಹರೂರವರು ಬಹಳ ಆದ್ಯತೆಯನ್ನು ಕೊಟ್ಟು ಸಹಕಾರಿ ಕ್ಷೇತ್ರವನ್ನು ಬೆಳೆಸಲಿಕ್ಕೆ ಪ್ರಾರಂಭವನ್ನ ಮಾಡಿದಂಥವರು ಸಿದ್ದನಗೌಡ ಸಣ್ಣಗೌಡ ಪಾಟೀಲ್ ಅವರು, ಉತ್ತೇಜನವನ್ನ ಕೊಟ್ಟಂಥವರು ಜವಾಹರ್ಲಾಲ್ ನೆಹರೂರವರು, ಕ್ಷೀರ ಕ್ರಾಂತಿಯನ್ನ ಮಾಡಿದಂಥವರು ಕುರಿಯನ್ರವರು. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು ನಮ್ಮೆಲ್ಲ ಸಹಕಾರಿ ಬಂಧುಗಳು. ತಾವೆಲ್ಲ ಏನಿದ್ದೀರಿ, ಅವ್ರು ಹಾಕೊಟ್ಟಿರ್ತಕ್ಕಂಥ ಏನು ಪ್ರಾಥಮಿಕವಾಗಿ ಸಹಕಾರಿ ಕ್ಷೇತ್ರಕ್ಕೆ ಭದ್ರವಾದಂಥ ಬುನಾದಿಯನ್ನು ಹಾಕೊಟ್ಟಿದ್ದಾರೆ, ಅದನ್ನೆಲ್ಲ ಮುಂದುವರಿಸ್ತಾ ಇರ್ತಕ್ಕಂಥವ್ರು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥವ್ರು, ಜೊತೆಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಎಲ್ಲ ಸಹಕಾರಿ ಸಂಘಗಳ ಅಧ್ಯಕ್ಷ, ನಿರ್ದೇಶಕರುಗಳು, ಕಾರ್ಯದರ್ಶಿ. ನಮ್ಮ ಇಡೀ ಭಾರತ ದೇಶ ಆರ್ಥಿಕವಾಗಿ ಸದೃಢವಾಗಿದ್ರೆ ಅದಕ್ಕೆ ಮೂಲಭೂತವಾಗಿ ಕಾರಣೀಕರ್ತರು ನಮ್ಮ ಸಹಕಾರಿ ರಂಗದ ಎಲ್ಲ ಸದಸ್ಯರುಗಳು. ಇವತ್ತು ನಮ್ಮ ಹಾಲು ಉತ್ಪಾದಕರು ಬಹುಶಃ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಹಾಲು ಉತ್ಪಾದಕರು ತಾವೆಲ್ಲ ಏನು ಹಾಲು ಉತ್ಪಾದನೆ ಮಾಡಿ ಇವತ್ತು ಡೈರಿಯಿಂದ ನಿಮಗೆ ಲೀಟರ್ಗೆ 36 ರೂಪಾಯಿ ಕೊಡ್ತಾ ಇರ್ಬೇಕೇನೋ, 36, 36, 37, ರೂಪಾಯಿ ಕೊಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಪ್ರೋತ್ಸಾಹಧನ 4-5 ರೂಪಾಯಿ ಅಲ್ವಾ, ರೂಪಾಯಿ 1 ಲೀಟರ್ ಹಾಲಿಗೆ ಕೊಡ್ತಾರೆ. ನೀವು ಹಾಕ್ತಾ ಇರೋದು ನಿಮ್ ಕಣ್ಣು ಕಾಣಿಸೋದು ಒಬ್ರು 2 ಲೀಟ್ರು, 3 ಲೀಟ್ರು, 4 ಲೀಟ್ರು, 5 ಲೀಟ್ರು, ಇನ್ನು ದೊಡ್ಡ ದೊಡ್ಡ ರೈತರು 10 ಲೀಟ್ರು, 20 ಲೀಟ್ರು ಹಾಕ್ತಾ ಇರ್ತಕ್ಕಂಥ ರೈತರುಗಳು ಸಹ ನಮ್ಮಲ್ಲಿದ್ದಾರೆ. ನೀವು ಹಾಕ್ತಾ ಇರ್ತಕ್ಕಂಥ 1 ಲೀಟ್ರು ಹಾಲು ಎಷ್ಟು ಜೀವನ, ಎಷ್ಟು ಕುಟುಂಬಗಳ ಜೀವನ ಸಾಗ್ತಾ ಇದೆ ಅಂತ ಬಹುಶಃ ನೀವೆಲ್ಲ ಒಂದ್ ಬಾರಿ ಆಲೋಚನೆ ಮಾಡಬೇಕು. ಇವತ್ತು ನೀವು 1 ಲೀಟರ್ ಹಾಲು ಹಾಕ್ತಾ ಇದ್ದೀರಿ, ನೀವು 36 ರೂಪಾಯಿ ತಗೊಳ್ತಾ ಇದ್ದೀರಿ. ಕೊಬ್ಬಿನ ಅಂಶ ಜಾಸ್ತಿ ಇದ್ರೆ ಜಾಸ್ತಿನೂ ಬರ್ತಾ ಇದೆ. ಪ್ರೋತ್ಸಾಹಧನ 5 ರೂಪಾಯಿ ಬರ್ತಾ ಇದೆ. ಇವತ್ತು ನೀವು ಹಾಕ್ತಾ ಇರ್ತಕ್ಕಂಥ 1 ಲೀಟ್ರು ಬಹುಶಃ ಸಾವಿರಾರು ಕುಟುಂಬಗಳು ಇವತ್ತು ನಿಮ್ಮ 1 ಲೀಟರ್ ಹಾಲ ಮೇಲೆ ತಮ್ಮ ಜೀವನವನ್ನ ರೂಪಿಸ್ಕೊಳ್ತಾ ಇದ್ದಾರೆ. ಉದಾಹರಣೆಗೆ ಪ್ರಾರಂಭ ಆಗ್ತಕ್ಕಂಥದ್ದು ನಿಮ್ಮದೇ ಸೊಸೈಟಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಿಬ್ಬಂದಿ ವರ್ಗದವರಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರ 32 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇದ್ದಾವೆ. 2.25 ಲಕ್ಷ ರೈತರು, 1232 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಡೀತಾ ಇದ್ದಾವೆ. ಕನಿಷ್ಠ ಪಕ್ಷ ಒಬ್ರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಒಬ್ರು 600 ಕುಟುಂಬಗಳು ನೀವು ಹಾಕ್ತಕ್ಕಂಥ 1 ಲೀಟರ್ ಹಾಲನ್ನು ನಂಬ್ಕೊಂಡು ಜೀವನವನ್ನ ಮಾಡ್ತಾ ಇದ್ದಾರೆ. ಅದಾದ ನಂತರ ಎಷ್ಟು ಪಾರ್ಲರ್ಗಳಿದ್ದಾವೆ, 28 ಪಾರ್ಲರ್ಗಳು, ಅವ್ರನ್ನ ನಂಬ್ಕೊಂಡಿರ್ತಕ್ಕಂಥ ಕುಟುಂಬಗಳು. ಜೊತೆಗೆ 1 ಲೀಟರ್ ಹಾಲ ಮೇಲೆ ಇಷ್ಟು ಜನದ ಕುಟುಂಬ ಜೀವನ ನಡೀತಾ ಇದೆ ಅಂತ ಹೇಳಿದ್ರೆ ಬಹುಶಃ ನೀವು ಯಾವ ಸಾಧನೆ ಮಾಡ್ತಾ ಇದೀರಿ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಅರ್ಥಕೊಳ್ಬೇಕು. ನಿಮ್ಮ ಈ 1 ಲೀಟರ್ ಹಾಲು ಸಾವಿರಾರು ಕುಟುಂಬಗಳನ್ನ ರಕ್ಷಣೆ ಮಾಡ್ತಾ ಇದೆ. ಇವತ್ತು ಜೀವನ ರೂಪಿತ ಆಗ್ತಾ ಇದೆ. ಹಿರೇಗೌಡ್ರು ಹೇಳಿದ್ರು ನಮ್ಮ ಕೋಟೆಯಲ್ಲಿ ಕ್ವಾಲಿಟಿಲಿ ನಂಬರ್ 1 ಅಂತ. ಅದು ಬಹಳ ಪ್ರಮುಖವಾದಂತ ವಿಚಾರ. ಕ್ವಾಲಿಟಿ ಹಾಲು ನೀವು ಕೊಡ್ತೀರಿ, ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳೆಲ್ಲ ಮೈಸೂರಲ್ಲಿ ಸೇರ್ಕೊಂಡವ್ರೆ.